ಕ್ಯಾಮ್ರಾ ಅಪ್ಪು ಡೌನ್ ಮಾಡ್ತೀವಿ ಟ್ರೈಪಾಡ್.
ಇದು ಏನು ಹೆಸರು?
ಸರಿನಾ?
ಉಮಾ ಅಂತ ಹೇಳಿದ್ದೀನಿ ತಾನೆ?
ಹಿಂದೆ ಹಾಕೋತೆ ಹಿಂದೆ ಹಾಕೋತೆ ಮಗ.
ಹೇಳಿದ್ದೀನಿ ಹೇಳಿದ್ದೀನಿ ಹೋಗಲ್ಲ, ನಾನು ನಂಬರ್ ಕಳಿಸ್ತೀನಿ.
ಕ್ಯಾಮ್ರಾ ಡೌನ್ ಮಾಡ್ಕೊಂಡು ಈ ಕಡೆ ಹಾಕೋ ಮಗ.
ಹಾಂ, ಸರಿ ಸರಿ.
ನಾನು ಇಲ್ಲಿ ಬರ್ತೀನಿ, ಅವನು ಯಾವ ಯಪ್ಪನ್ನು ಇಲ್ಲೇ ಬರ್ತಾನೆ. ನಾಲ್ಕು ಜನ ಕೂತ್ಕೋತಾರೆ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಲೈಟಿಂಗ್ಸ್ ಎಲ್ಲ ಪೂರ್ತಿ ಕೊಟ್ಟೆ. ಹಾಂ, ಜಾಗ ಸಿಕ್ಕಾಪಟ್ಟೆ ಇದೆ.
ಒಂದು ಕೆಲಸ ಮಾಡು ಮಗ, ಒಂದು ಕೆಲಸ ಮಾಡು ಮಗ, ಕೆಳಗಡೆ ಇಳಿಸ್ಕೊ ನೀನು ಟ್ರೈಪಾಡು. ಫುಲ್ ಡೌನ್ ಮಾಡ್ಕೊ, ಫುಲ್ ಡೌನ್ ಮಾಡ್ಕೊ. ಕೆಲ ಇಲ್ಲ ನೋಡಿ ಶಿವಣ್ಣ, ಇಷ್ಟು ಬರುತ್ತಲ್ಲ ನಮ್ದು, ಇಷ್ಟು ಬರುತ್ತೆ ಅಷ್ಟೇ, ಮತ್ತೇನಿಲ್ಲ. ನಾ ಆರಾಮಾಗಿ ಕುತ್ಕೋಬೋದಣ್ಣ ಶಿವಣ್ಣ. ಇವಾಗ ಏನು ಮಾಡ್ಕೊ, ಡೌನ್ ಮಾಡ್ಕೊ, ಆರಾಮಾಗಿ ಡೌನ್ ಮಾಡ್ಕೊಂಡು. ಯಾವ ವಿಷಲು ಅಣ್ಣ? ಇಲ್ಲಿ ಟ್ರೈಪಾಡ್ ಸೆಟ್ಟಿಂಗ್ ಮಾಡ್ಕೋತಾ ಇದ್ದೀನಿ ಅಣ್ಣ.